Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 61. ಲೆಹಂಗಾ ಕಿತ್ತೊಗೆದು ಬೇರೆ ಸೀರೆಯುಟ್ಟು ಮುಖಕ್ಕೆ ತಣ್ಣೀರು ಎರಚಿಕೊಂಡಾಗಲೇ ನೆತ್ತಿಗೇರಿದ್ದ ಸಿಟ್ಟು ಚೂರು ಶಮನವಾದಂತನಿಸಿತ್ತು. ಬಾರದ ನಗುವ ಮುಖದಲ್ಲಿ ತುಂಬಿಕೊಂಡು ಕೂಲಿಂಗ್ಸ್ ಟ್ರೈ ಹಿಡಿದು ಹೋಗಿ ಬಂಗಲೆ ಎದುರಿನ ಜನರ ನಡುವೆ ತೂರಿಕೊಂಡಳು. ಅತಿಥಿಗಳೆಲ್ಲ ಆಗಮಿಸುತ್ತಿದ್ದರು. ಕೌಮುದಿ ಅವಳ ಅವತಾರ ನೋಡಿ ಬಹುತೇಕ ರೇಗಿಯೇ ಬಿಟ್ಟಳು. ಏನಿದು ಹುಚ್ಚು, ಬಟ್ಟೆ ಯಾಕೆ ಬದಲಾಯಿಸಿದ್ದು ಅಂದ್ಲು. ಲಂಗದ ಮೇಲೆ ಜ್ಯೂಸು ಚೆಲ್ಲಿಹೋಯಿತು ಅಂದಾಗ ರಾಧಾ ಕೌಮುದಿಯನ್ನ ಸಮಾಧಾನ ಮಾಡುವಂತೆ ಹೇಳಿದಾಗ ಅವಳಿವಳನ್ನ ದುರುದುರನೆ ನೋಡಿ ಹೊರಟು ಹೋದಳು. ದೂರದಲ್ಲಿ ನಿಂತಿದ್ದ ಸುಬೋಧ್ ಅವಳ ಬದಲಾದ ಅರಿವೆಯ ಜೊತೆಗೆ ಮುಖದಲ್ಲಿನ ಪೇಲವ ನಗುವನ್ನು ನೋಡಿ ಏನೋ ನಡೆದಿರಬಹುದೆಂದು ಊಹಿಸಿದ. ಆದರೇನನ್ನೂ ಪ್ರಶ್ನಿಸಲಿಲ್ಲ. ಅಷ್ಟರಲ್ಲಿ ಬಂದ ರಮಣನ ನೋಡಿ ಸುಬೋಧ್ ರಾಧಾಳ ಕಿವಿಯ ಬಳಿ ಬಗ್ಗಿ, ಸೂಟಿಗೂ ಲೆಹಂಗಾಕ್ಕೂ ಇಷ್ಟು ಮ್ಯಾಚಿಂಗಾ, ಎರಡೂ ಒಂದೇ ಬಣ್ಣ ಎಂದಾಗ ತಿರುಗಿ ಬರುತ್ತಿದ್ದ ರಮಣನನ್ನ ನೋಡಿದಳು. ರಮಣ್ಣದ್ದು ಯಾವಾಗಲೂ ಒಂದೇ ತೆರನಾದ ಕರಾರುವಕ್ಕು ನಡಿಗೆ. ಅವನ ಹಾಗೆ ಇನ್ಯಾರಿಗೂ ಹೆಜ್ಜೆ ಇಡಲು ಬರದೆಂಬಷ್ಟು ಚೆಂದ. ತರಗೆಲೆಗಳ ಮೇಲೆ ಹುಲಿ ನಡೆದಷ್ಟು ನಾಜೂಕು, ಸ್ಪಷ್ಟ. ಹೀಗೆ ನಡೆದುಕೊಂಡು ಬರೋದು ನೋಡಿದರೆ ಹುಡುಗನಾಗಿ ನಾನೂ ಇವನ ಹಿಂದೆ ಬೀಳೋದ್ರಲ್ಲಿ ಆಶ್ಚರ್ಯವಿಲ್ಲ ಅಂತ ನಕ್ಕ. ಅದವನ ಜೋಕು. ರಾಧಾನು ರಮಣನನ್ನೇ ನೋಡುತ್ತಿದ್ದಳಾದರೂ ಅವಳ ಮುಖದಲ್ಲಿ ಯಾವುದೇ ಭಾವನೆಗಳ ಸುಳಿವಿಲ್ಲ. ಸುಬೋಧನ ಮಾತುಗಳಿಗೆ ಪ್ರತಿಕ್ರಿಯಿಸಲೂ ಇಲ್ಲ. ಗೋವರ್ಧನ ರಮಣನ ಹೆಗಲ ಮೇಲೆ ಕೈಹಾಕಿ ಕರೆದುಕೊಂಡು ಹೋದ. ಮೈ ಬಾಯ್. ಗೋವರ್ಧನನ ಕಾಯಂ ಸಂಬೋಧನೆ ಆವತ್ತು ಅಳಿಯನಾಗುವನೆಂಬ ಗೌರವದಲ್ಲಿ ಹೊರಬಂತು. ತನ್ನ ಎಲ್ಲ ಕೆಲಸಗಳನ್ನು ಮುಂದೆ ನೋಡಿಕೊಂಡು ಸರಿದೂಗಿಸಿಕೊಂಡು ಹೋಗುವವನೆಂದು, ಅವನು ಬಂದ ಮೇಲೆ ತನ್ನ ಬಿಸಿನೆಸ್ ಹೇಗೆ ಮೇಲೇರಿತು, ತನ್ನ ಮಗಳನ್ನು ಮದುವೆಯಾಗುತ್ತಿರುವುದು ಅವನ ಅದೃಷ್ಟ, ಅಂಥವನ ಮಾವನಾಗುವುದೇ ತನಗೆ ಅತಿ ದೊಡ್ಡ ಸುಯೋಗವೆಂದು ಗೋವರ್ಧನ ರಮಣನನ್ನು ಹೊಗಳಿದ್ದೇ ಹೊಗಳಿದ್ದು. ಅದ್ಯಾವುದೂ ಅತಿಶಯೋಕ್ತಿಯಲ್ಲ. ಗೋವರ್ಧನ ಮಗಳು ರಮಣನನ್ನು ಇಷ್ಟಪಡುತ್ತೇನೆ ಎಂದಾಗಲೇ ಅವನನ್ನು ಕುಟುಂಬಸ್ಥನಾಗಿ ಮಾಡಿಕೊಳ್ಳಲು ಪಣತೊಟ್ಟಿದ್ದ. ಯಶಸ್ವಿಯೂ ಆಗಿದ್ದ. ನಂತರ ರಮಣನನ್ನು ಸ್ವಂತದವರ ಹಾಗೆಯೇ ನೋಡಿಕೊಂಡಿದ್ದ. ಚಿಕ್ಕ ಮುಖ ತಿರುವಿದ. ಕಂಡವರ ಸಂಸಾರ ಹಾಳು ಮಾಡಿ ಅದೇನು ಉದ್ಧಾರ ಆಗ್ತಾರೋ, ಮೇಲಿಂದ ಸಂಭ್ರಮ ಬೇರೆ, ಕರ್ಮ ಇವರದ್ದು ಅನ್ನೋ ಧಾರಣೆ ಅವನದ್ದು. ಉಂಗುರ ಅದಲು ಬದಲು ಮಾಡಿಕೊಳ್ಳುವ ಸಮಯ ಬಂದೇ ಬಿಟ್ಟಿತು. ಗೋವರ್ಧನ ಉಂಗುರದ ಸಣ್ಣ ಬಾಕ್ಸ್ ತೆರೆದು ರಮಣನ ಕೈಗಿಟ್ಟ. ಅದನ್ನು ತೆಗೆದು ಹಿಡಿಯುವಷ್ಟರಲ್ಲಿ ಉಂಗುರ ಬೆರಳುಗಳ ಸಂದಿಯಿಂದ ಜಾರಿತ್ತು. ರಾಧಾನೇ ಸಣ್ಣ ಹುಲ್ಲುಗಳ ಮಧ್ಯೆ ಬಿದ್ದಿದ್ದ ಉಂಗುರವನ್ನು ಹುಡುಕಿ ರಮಣನ ಕೈಗಿಟ್ಟು, ಕೆಲವನ್ನ ಕೆಲವನ್ನ ಕಳೆದುಕೊಂಡ್ರೆ ಮತ್ತೆ ಪಡೆಯೋದು ಕಷ್ಟ ಎಂದು ಹೇಳಿ ಸುಬೋಧ್ ಇದ್ದಲ್ಲಿ ಹೋಗಿ ನಿಂತುಕೊಂಡಳು. ರಮಣ್ ಚುಚ್ಚಿದ್ದು ತನಗೆ ಎಂದು ಅರಿತ. ಅಮೈರಾಳಿಗೆ ಏನೂ ಅರ್ಥವಾಗಲಿಲ್ಲ. ಅವಳಿಗದು ಬೇಕಾಗಿಯೂ ಇಲ್ಲ. ಉಂಗುರ ಆದಷ್ಟು ಬೇಗ ಬೆರಳಿಗೆ ಬಂದು ಕೂರುವುದಷ್ಟೇ ಅವಳ ತಲೆಯಲ್ಲಿದ್ದಿದ್ದು. ಅಮೈರಾ ಮೊದಲಿಗೆ ಉಂಗುರ ತೆಗೆದು ರಮಣನ ಬೆರಳಿಗೆ ಇಟ್ಟಳು. ಸುಬೋಧ ಪದೇ ಪದೇ ರಾಧಾಳ ಮುಖ ನೋಡಿದ. ಏನಾಗ್ತಿದೆ ಇಲ್ಲಿ? ಇದು ನಮ್ಮ ಪ್ಲಾನ್ ಅಲ್ಲ. ಇಷ್ಟು ಹೊತ್ತಿಗೆಲ್ಲ ಎಂಗೇಜ್ಮೆಂಟ್ ನಿಂತು ಬಿಡಬೇಕಿತ್ತು. ಆದರಿಲ್ಲಿ ನಡೆಯುತ್ತಿರುವುದೇನು ಅಂತ ತಲೆ ಕೆಟ್ಟು ಕಿರುಚುವ ಹಾಗಾಯಿತು. ರಾಧಾ ಸುಮ್ಮನೆ ನಿಂತು ನೋಡುತ್ತಿದ್ದಳು. ಅವಳ ಒಂದು ಕೈ ಇನ್ನೊಂದು ಕೈಯ ಬೆರಳಿನಲ್ಲಿದ್ದ ಉಂಗುರವನ್ನು ಹಾಕಿ ತೆಗೆದು ಮಾಡುತ್ತಿತ್ತು. ಆಗಲೇ ಪಟ್ಟನೆ ಕರೆಂಟು ಹೋಗಿದ್ದು. ಸುಬೋಧ ನಿಟ್ಟುಸಿರು ಬಿಟ್ಟ. ಹಬ್ಬ, ಎಂಗೇಜ್ಮೆಂಟ್ ನಿಂತು ಹೋಯ್ತಲ್ಲ, ಅಷ್ಟು ಸಾಕು ಅಂತ. ಕೆಲವೇ ಸೆಕೆಂಡ್ಗಳಲ್ಲಿ ಬಂತು. ಉಂಗುರ ರಮಣನ ಬೆರಳಲ್ಲಿ ಪಟ್ಟಾಗಿ ಕುಳಿತಿತ್ತು. ಅಮೈರಾ ಬೆರಳಿಗೆ ರಮಣ್ ಉಂಗುರ ತೊಡಿಸಿದ. ಎಲ್ಲರೂ ಚಪ್ಪಾಳೆ ಹೊಡೆದರು. ರಾಧಾಗೆ ಬವಳಿ ಬಂದ ಹಾಗಾಗಿ ಎರಡು ಹೆಜ್ಜೆ ಹಿಂದೆ ಸರಿದಾಗ ಸುಬೋಧ್ ಅವಳ ಕೈ ಹಿಡಿದು ಎಳೆದುಕೊಂಡು ಕೊಂಚ ಏಕಾಂತವಿರುವಲ್ಲಿ ಕರೆದೊಯ್ದ. ಇದೇನು ಮಾಡ್ದೆ ರಾಧಾ ನೀನು? ಎಲ್ಲವೂ ನಾವಂದುಕೊಂಡ ಹಾಗೆ ನಡೀತಿತ್ತಲ್ಲ, ಕೊನೆ ಕ್ಷಣದಲ್ಲಿ ಯಾಕೆ ಎಲ್ಲವನ್ನೂ ಹಾಳು ಮಾಡಿಬಿಟ್ಟೆ ಅಂದ. ಹಾಳು ಮಾಡಲಿಲ್ಲ, ಆ ಪ್ಲಾನಲ್ಲಿ ಲುಪ್ಲೋಸ್ಗಳಿದ್ದು ಹಾಗಾಗಿ ಅಂದ್ಲು. ಇದು ಸುಳ್ಳು ಅನ್ನೋದು ನಿಂಗೆ ನನಗೆ ಇಬ್ಬರಿಗೂ ಗೊತ್ತು. ಅದಕ್ಕೂ ಹೆಚ್ಚಾಗಿ ನೀನೇನು ಅನ್ನೋದು ಗೊತ್ತು. ನಿಜ ಹೇಳು, ನಿನ್ನ ರಮಣ್ ಮಧ್ಯೆ ಏನಾಯಿತು ಅಂದ. ಇವತ್ತು ನಡೆದಿದ್ದು ಹೇಳಿದಳು. ಸುಬೋಧ ತಲೆ ಮೇಲೆ ಕೈ ಇಟ್ಟುಕೊಂಡ. ಅಂದರೆ ಬೇಕಂತಲೇ ಎಂಗೇಜ್ಮೆಂಟ್ ಆಗೋಕ್ ಬಿಟ್ಟೆ ನೀನು ಅಂದ. ನನಗೆ ಮತ್ತೇನು ತೋಚಲಿಲ್ಲ ಅಂದ್ಲು. ಆದರೆ ಇವತ್ತು ಎಂಗೇಜ್ಮೆಂಟ್ ನಿಂತ ಮೇಲೆ ಈ ವಿಷಯ ಮುಂದುವರಿಸಬಹುದಿತ್ತಲ್ಲ, ನಿನಗೆ ನೀನು ನೋವು ಮಾಡಿಕೊಳ್ತೀಯಾ ಅಂದ. ಈ ಎಂಗೇಜ್ಮೆಂಟ್ ಆಗಿದ್ದಕ್ಕೆ ನನಗೇನು ಬೇಜಾರಿಲ್ಲ ಅಂದ್ಲು. ಹೌದು ಬೇಜಾರಿಲ್ಲ, ಮಳೆ ಬಂದು ನಿನ್ನ ಕಣ್ರೆಪ್ಪೆ ಒದ್ದೆಯಾಗಿದೆ ನೋಡು ಅಂದಾಗ ಕಣ್ಣು ಉಜ್ಜಿಕೊಂಡಳು. ಬೇಜಾರು ಆಗ್ತಿದೆ ನಿಜ, ಆದರೆ ನಾನು ತುಂಬ ಯೋಚಿಸಿದೆ. ನನಗೆ ನನ್ನ ನೋವಿಗಿಂತ ಕೆಲಸ ಮುಖ್ಯ. ಇತ್ತೀಚೆಗೆ ಅವರ ವರ್ತನೆ ನೋಡಿ ಬದಲಾಗ್ತಾ ಇದ್ದಾರೆ ಅಂತ ಖುಷಿಯಾಗಿತ್ತು. ಆದರೆ ಅಂದ್ಲು. You love him Radha, ಇದೆಲ್ಲ ಸುಲಭವಲ್ಲ, ನನಗೆ ಅರ್ಥವಾಗುತ್ತೆ ಅಂದ. Yes, I love him. ಹಾಗಂತ ಏನೇ ಮಾಡಿದರೂ ಸುಮ್ಮನಿರೋಕೆ ಸಾಧ್ಯವಿಲ್ಲ ಅಲ್ವಾ? ಅದು ನನಗೆ ಏನಾದರೂ ಮಾಡಿದರೆ ಸಹಿಸಿಕೊಳ್ಳಬಹುದಿತ್ತು, ಆದರೆ ಮಾಡ್ತಿರೋದು ದೇಶಕ್ಕೆ ಗೆದ್ದಲು ಹತ್ತಿಸೋ ಕೆಲಸ ಅಂದ್ಲು. ಅಷ್ಟರಲ್ಲಿ ಚಿಕ್ಕ ಏದುಸಿರು ಬಿಡುತ್ತಾ ಬಂದ. ಸಿನಿಮಾದಲ್ಲಿ ಆಗೋ ಹಾಗೆ ಕರೆಂಟ್ ಹೋದಾಗ ಏನಾದರೂ ಆಗುತ್ತೆ ಅಂದ್ಕೊಂಡೆ ಅಂದ. ಅಂದರೆ ನೀನಾ ಕರೆಂಟ್ ಎಳೆದಿದ್ದು ಅಂತ ಸುಬೋಧ್ ಕೇಳಿದ. ಚಿಕ್ಕ ತಲೆ ಕೆರೆದುಕೊಂಡ. ನಾನೇ ಹೋಗಿ ಫ್ಯೂಸ್ ಕಿತ್ತು ಕರೆಂಟ್ ಹೋಗಿದ್ದೆ, ಮೂರ್ನಾಲ್ಕು ಜನ ಆ ಕಡೆ ಬಂದ್ಬಿಟ್ರು. ಭಯ ಆಗೋಯ್ತು. ಮತ್ತೆ ಹಾಕಿ ನಿಧಾನವಾಗಿ ಅಲ್ಲಿಂದ ಗೋಡೆ ಹಿಂದೆ ಹವಿದೆ. ಈಗ ಧೈರ್ಯ ಬಂತು ಹೊರಗೆ ಬರೋಕೆ. ಉಂಗುರ ಹಾಕಿಯೇ ಬಿಟ್ರಲ್ಲ ಛೇ ಅನ್ನುತ್ತಾ ರಮಣನ ಮೇಲೆ ಕೋಪ ಬಂತವನಿಗೆ. ನೀನ್ಯಾಕಕ್ಕ ನಿಲ್ಲಿಸಲಿಲ್ಲ ಅಂದ. ಬೇಕಂತಲೇ ನಿಲ್ಲಿಸಲಿಲ್ಲ ಅಂದ್ಲು. ಸುಬೋಧನ ದೃಷ್ಟಿ ತನ್ನ ಹಿಂದೆ ಇರುವುದನ್ನು ಗಮನಿಸಿ ತಾನೂ ಹಿಂದೆ ತಿರುಗಿದಳು. ರಮಣ್ ಕೇಳಿಸಿಕೊಂಡಿದ್ದ ಬೇಕಂತಲೇ ನಿಲ್ಲಿಸಲಿಲ್ಲ ಅನ್ನುವುದನ್ನಷ್ಟೇ. ಬಿರಬಿರನೆ ಅಲ್ಲಿಂದ ಹೊರಟು ಹೋದ. ಚಿಕ್ಕ ಸುಬೋಧ ಮುಖ ಮುಖ ನೋಡಿಕೊಂಡರು. ಕಬೀರ್ ಒಂದು ಮೂಲೆಯಲ್ಲಿ ನಿಂತಿದ್ದು ರಾಧಾಗೆ ಅಚ್ಚರಿಯನ್ನುಂಟು ಮಾಡಿತು. ಅಲ್ಲದೆ ಸುಬೋಧನ ಪ್ರಶ್ನಾವಳಿಗಳಿಂದ ತಪ್ಪಿಸಿಕೊಂಡರೆ ಸಾಕೆನಿಸಿತು. ಬಂದೆ ಒಂದು ನಿಮಿಷ ಅನ್ನುತ್ತಾ ಕಬೀರನಿದ್ದಲ್ಲಿಗೆ ಹೋದಾಗ ಅವ ಸಂತಸದಲ್ಲಿ ತೇಲುತ್ತಿದ್ದ ಅಮೈರಾಳನ್ನೇ ನೋಡುತ್ತಿದ್ದ. ಹಿಂಗ್ಯಾಕೆ ಇಲ್ಲಿ ಒಬ್ಬರೇ ನಿಂತಿದ್ದೀರಾ ಅಂದ್ಲು. ಏನಿಲ್ಲ, ಚೋಟಿ ಅದೆಷ್ಟು ಬೇಗ ಬೆಳೆದು ಮದುವೆ ವಯಸ್ಸಿಗೆ ಬಂದಳಲ್ಲ ಅಂತ ನೋಡ್ತಾ ಇದ್ದೀನಿ. ಎಷ್ಟು ಖುಷಿಯಲ್ಲಿ ಇದ್ದಾಳಲ್ಲ. ಅವಳ ಈ ನಗು ನೋಡೋಕೆ ಬಹಳ ದಿನಗಳಿಂದ ಕಾಯುತ್ತಿದ್ದೆ. ಆಗಲೂ ಅಮೈರಾಳೆ ಅವನ ಕಣ್ಣಲ್ಲಿ ತುಂಬಿದ್ದಳು. ರಾಧಾಳ ಕಡೆ ತಿರುಗಿ ನಕ್ಕ. ಸ್ವಂತ ತಂಗಿಗೂ ಹೆಚ್ಚು ಇಷ್ಟಪಡುವ ಮನಸ್ಸವನದು ಎಂದು ಖುಷಿ ಪಡಬೇಕೋ, ಇನ್ನೊಬ್ಬರ ಜೀವನ ಹಾಳು ಮಾಡಿಯಾದರೂ ಅವಳ ಬೇಡಿಕೆ ಪೂರೈಸುವ ಬುದ್ಧಿಗೇಡಿತನವನ್ನು ತೆಗಳಬೇಕೋ ಅವಳಿಗೆ ಗೊತ್ತಾಗಲಿಲ್ಲ. ಅವಳ ಮುಖ ಗಮನಿಸಿ, ಅರೆ are you okay, ಯಾಕೆ ಸಪ್ಪೆಯಾಗಿದ್ದೀರಾ ಅಂತ ಪ್ರಶ್ನಿಸಿದ. ಏನಿಲ್ಲ, ಕೆಲಸದ ಸುಸ್ತು ಅಷ್ಟೇ ಅಂದ್ಲು. ಇನ್ನೂ ಏನೇನೋ ಮಾತನಾಡಿದರು ರೀಮಾ ಬಂದು ಮಾತನಾಡಿಸುವವರೆಗೂ. ತ್ರಿಶಾಲ, ಹೋಗಿ ರಮಣನ ಕರೆದು ಬಾಮ್ಮ. 2 ನಿಮಿಷ ಅಂತ ಒಳಗೆ ಹೋದವನು 20 ನಿಮಿಷ ಆಗ್ತಾ ಬಂತು, ಪತ್ತೆ ಇಲ್ಲ. ಗೆಸ್ಟ್ಗಳೆಲ್ಲ ಅವನನ್ನ ಕೇಳ್ತಾ ಇದ್ದಾರೆ ಅಂದರು. ನಂಗಿಲ್ಲಿ ಬೇರೆ ಕೆಲಸ ಇದೆ ಅಂದ್ಲು. ಅದನ್ನು ಆಮೇಲೆ ಮಾಡು, ಕೌಮುದಿಗೆ ಹೇಳಿದ್ರೆ ಅವಳು ಹೀಗೆ ಅಂದಳು. ಬೇಗ ಹೋಗಿ ಕರೆದು ಬಾ ಅಂದಾಗ ರಾಧಾಗೆ ಮತ್ತೆ ನಿರಾಕರಿಸಲು ಅವಕಾಶವನ್ನೇ ಕೊಡದೇ ಹೋದಳು. ರಾಧಾ ರಮಣನ ಕೋಣೆಯಲ್ಲಿ ಕಾಲಿಟ್ಟಾಗ ಇಡೀ ಇರುಳೆಲ್ಲ ಇದೊಂದೇ ಕೋಣೆಯಲ್ಲಿ ತುಂಬಿಕೊಂಡಿದೆಯೇನೋ ಅನ್ನುವಂಥ ಗವ್ವೆನ್ನುವ ಕತ್ತಲು. ಪರದೆ ಹಾಕಿದ್ದರಿಂದ ಬಾಲ್ಕನಿಯಿಂದಲೂ ಬೆಳಕು ಬರುತ್ತಿರಲಿಲ್ಲ. ತಡಕಾಡುತ್ತಲೇ ಹೋಗಿ ದೀಪ ಬೆಳಗಿಸಿದಾಗ ಕೋಣೆಯ ಮಧ್ಯೆ ಬೀನ್ ಬ್ಯಾಗ್ ಮೇಲೆ ಬಿದ್ದುಕೊಂಡು ಸೂರು ದಿಟ್ಟಿಸುತ್ತಿದ್ದ. ಲೈಟುಗಳು ಹತ್ತಿಕೊಂಡಿದ್ದೇ ತಪಸ್ಸಿಗೆ ಭಂಗವಾಗಿ ಹಾಗೆ ಬಾಗಿಲ ಕಡೆ ನೋಡಿದ. ಕಂಗಳು ನಿಗಿ ನಿಗಿ ಕೆಂಡವಾಗಿತ್ತು. ರಾಧಾ, ನೀವು ಬರಬೇಕಂತೆ ಅಂತ ತಿರುಗಿದಳಷ್ಟೇ. ಗಕ್ಕನೆ ಎದ್ದು ಹೋಗಿ ಅವಳ ರಟ್ಟೆ ಹಿಡಿದ. ಎಂಗೇಜ್ಮೆಂಟ್ ನಿಲ್ಲಿಸ್ತೀನಿ ಅಂತ ಹೇಳಿದ್ದೆ ತಾನೆ ಅಂದ. ಅವಳಿಗೂ ಕೋಪ ಬಂತು. ನಾನೇಕೆ ನಿಲ್ಲಿಸಲಿ?
ನಿಮಗಿಷ್ಟವಿಲ್ಲ ಅಂದಿದ್ರೆ ನೀವು ನಿಲ್ಲಿಸಬೇಕಿತ್ತು ಅಂದ್ಲು. ಅವನು ಮತ್ತೆ ಮಾತನಾಡುವಷ್ಟರಲ್ಲಿ ತಾನೇ ಮುಂದುವರೆಸಿದಳು. ಜಾಸ್ತಿ ಸಮಯ ಇಲ್ಲ ರಮಣ್. ಬುದ್ಧಿ ಕಲಿಯೋ ಮನಸ್ಸಿದ್ದರೆ ಈಗಿನಿಂದಲೇ ಕಲಿಯಿರಿ. ಇಲ್ಲದೇ ಇದ್ದರೆ ಈಗ ಎಂಗೇಜ್ಮೆಂಟ್ ಆದ ಹಾಗೆ ಮುಂದೆ ಮದುವೆಯೂ ಆಗಿ ಹೋಗುತ್ತೆ. ನಾನು ಆಗಲೂ ಹೀಗೆ ನೋಡಿಕೊಂಡು ನಿಂತು ಬಿಡುತ್ತೇನೆ ವಿನಃ ಏನೂ ಮಾಡುವುದಿಲ್ಲ ಅನ್ನುತ್ತಾ ಕೈ ತೋಳು ಬಿಡಿಸಿಕೊಂಡಳು. ಇವತ್ತು ಬದಲಾಗ್ತೀರಿ, ನಾಳೆ ಬದಲಾಗ್ತೀರಿ ಅಂತ ಕಾದೆ, ಆಗಲಿಲ್ಲ. ದೂರವಿಟ್ಟು ನೋಡಿದೆ, ಆಗಲಿಲ್ಲ. ಪೊಲೀಸರ ಕೆಲಸ ಬರೀ ತಪ್ಪಿತಸ್ಥರನ್ನ ಹಿಡಿಯೋದಷ್ಟೇ ಅಲ್ಲ, ಅವರು ಬದಲಾಗೋಕೆ ಸಹಾಯ ಮಾಡೋದು ಕೂಡ ಹೌದು. ಅದನ್ನೇ ಪಾಲಿಸಿದೆ. ಪ್ರೀತಿಯಿಂದ ಹೇಳಿ ನೋಡಿದೆ, ಆಗಲೂ ಆಗಲಿಲ್ಲ. ಇನ್ಯಾವಾಗ ಬದಲಾಗೋದು ಅಂದ್ಲು. ಬದಲಾಗೋ ಮನಸ್ಸೇನೂ ಇಲ್ಲ ನನಗೆ ಅಂದ. ಹಾಗಾದರೆ ನಿನ್ನೆ ಯಾಕೆ ಇಲ್ಲಿಂದ ಹೊರಗೆ ಹೋಗೋಕೆ ಒಪ್ಪಿಕೊಂಡ್ರಿ ಅಂದ್ಲು. ಇಲ್ಲಿಂದ ಹೊರಗೆ ಬರ್ತೀನಿ ಅಂದೆ ವಿನಃ ಈ ಕೆಲಸಗಳನ್ನೆಲ್ಲ ಬಿಟ್ಟು ಬರ್ತೀನಿ ಅನ್ಲಿಲ್ವಲ್ಲ. ನೋಡು, ನನಗೆ ತುಂಬ ದುಡ್ಡು ಮಾಡಬೇಕು, ಅದಕ್ಕಿಂತಲೂ ಹೆಚ್ಚಾಗಿ ಅಧಿಕಾರ ಸಿಗಬೇಕು. ಗೋವರ್ಧನನಿಂದ ಅದು ಸಾಧ್ಯವಾಗುತ್ತೆ ಅಂದಾಗ ಅಂಥ ಅವಕಾಶ ಬಿಡೋದು ನನಗಿಷ್ಟವಿಲ್ಲ ಅಂದ. ಹೀಗೆ ಇನ್ನೊಬ್ಬರಿಗೆ ಮೋಸ ಮಾಡಿ ರಾತ್ರೋರಾತ್ರಿ ಗಳಿಸೋ ಹಣ, ಅಧಿಕಾರ ಹುಚ್ಚು ಹೆಚ್ಚು ದಿನ ಬಾಳಿಕೆ ಬರೋದಿಲ್ಲ. ಅದಕ್ಕೆ ಆಯಸ್ಸು ಕಮ್ಮಿ. ದಕ್ಕಿಸಿಕೊಳ್ಳುವ ಪ್ರಯತ್ನದಲ್ಲಿ ನಾವು ಹಿಡಿದ ಅನ್ಯಾಯದ ಹಾದಿ ಕೊನೆಯವರೆಗೂ ಕಾಡಿಬಿಡುತ್ತದೆ. ಆಗ ಬುದ್ಧಿ ಕಲಿತರೆ ಪ್ರಯೋಜನವಿಲ್ಲ ರಮಣ್. ಕಾಲ ಮಿಂಚುವ ಮುನ್ನ ಸರಿ ದಾರಿಗೆ ಬಂದರೆ ಒಳ್ಳೆಯದು ಅಂದ್ಲು. ಅವಳಿಗೆ ಮತ್ತೂ ಅಲ್ಲಿ ನಿಲ್ಲಲು ಮನಸ್ಸಾಗಲಿಲ್ಲ. ಅವನೂ ಕೂಡ ಹೋಗಿ ಜನರೊಡನೆ ಬೆರೆತ. ಅಂತೂ ಮಧ್ಯರಾತ್ರಿ ಒಡೆಯಲು ಒಂದು ಗಂಟೆ ಇರುವಾಗ ಪಾರ್ಟಿ ಮುಗಿದು ಜನರೆಲ್ಲ ತೆರಳಿದರು. ಸುಬೋಧ ಹೊರಟ. ರಾಧಾ, ದುಡುಕಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡ. ನಿನ್ನ ವೃತ್ತಿ ಅಷ್ಟೇ ಅಲ್ಲ, ವೈಯಕ್ತಿಕ ಜೀವನವೂ ಬುಡಮೇಲು ಆಗಿ ಹೋಗುತ್ತದೆ. ಎಲ್ಲವನ್ನ 10 ಬಾರಿ ಯೋಚಿಸು ಅಂದ. ಅಷ್ಟರಲ್ಲಿ ಅವನ ಮೊಬೈಲ್ ಟಣಗುಟ್ಟಿತ್ತು. ತೆಗೆದು ನೋಡಿದ. ಅದೊಂದು ವಿಡಿಯೋ. ರಾಧಾ, ನೋಡಿದನ್ನ ಅಂದ. ವಿಡಿಯೋ ನೋಡಿದಳು. ಬುದ್ಧಿ ಅನ್ನೋದನ್ನ ಈ ಮನುಷ್ಯ ಕಲಿಯಲು ಸಾಧ್ಯವೇ ಇಲ್ಲ ಅಂದಳು. ರಪಕ್ಕನೆ ಮೊಬೈಲು ಕಸಿದುಕೊಂಡು ತಿರುಗಿ ಹೊರಟವಳನ್ನ ತಡೆದ. ನಿಧಾನ, ನೀನು ಯೂನಿಫಾರ್ಮ್ನಲ್ಲಿರೋ ಪೊಲೀಸಲ್ಲ. ನೆನಪಿದೆಯಲ್ಲ? ನಿನ್ನ ಬುದ್ಧಿಯೊಂದು ಬಿಟ್ಟು ಇಲ್ಲಿ ಪೊಲೀಸ್ ಕತ್ತು ಉಪಯೋಗಿಸುವ ಹಾಗಿಲ್ಲ. ಅಂಡರ್ ಕವರ್ ಅನ್ನೋದರ ವ್ಯಾಪ್ತಿ, ಅದರ ರೀತಿ ನೀತಿ, ಕಷ್ಟ ಕೋಟಲೆಗಳು ನನಗಿಂತ ಹೆಚ್ಚಾಗಿ ಚೆನ್ನಾಗಿ ನಿನಗೇ ಗೊತ್ತು ಅಂದ. ಒಂದು ನಿಮಿಷ ಅಂತ ಯಾರಿಗೋ ಫೋನ್ ಮಾಡಿ ಬಂದು ರಾಧಾಗೆ ವಿಷಯ ತಿಳಿಸಿದ.
ತನ್ನ ಮೊಬೈಲಿಗೆ ವಿಡಿಯೋ ವರ್ಗಾಯಿಸಿಕೊಂಡಳು. ಮತ್ತೆ ಕೋಣೆಗೆ ಬಂದವಳ ನೋಡಿ ಮುಖ ಸಿಂಡರಿಸಿದ. ಅವನ ಶರ್ಟನ್ನು ಅದರ ಗುಂಡಿಗಳು ಕಿತ್ತು ಹೋಗುವಂತೆ ಬಿಚ್ಚಿದಳು. ಇದು ಬೆಳಿಗ್ಗೆ ಅಷ್ಟು ಅರ್ಜೆಂಟಲ್ಲಿ ಹೋಗಿ ಮಾಡಿ ಬಂದ ಘನಕಾರ್ಯ. ಅವನ ಎದೆಯ ಮೇಲೆ ಉದ್ದದ ಚಾಕುವಿನಿಂದ ಆದ ಗಾಯ ಮುಚ್ಚಿದ ಬ್ಯಾಂಡೇಜ್ ಇತ್ತು. ಅದಕ್ಕೆ ಸಂಜೆ ನನ್ನನ್ನು ಎದೆಗೆ ಒರಗಲು ಬಿಡದೆ ಸರಿಸಿದ್ದು. ಇದೇನು ಮೈಯ ಗಾಯಗಳ ತವರು. ಇದು ಎಷ್ಟನೆಯದು ನಾನು ಇಲ್ಲಿಗೆ ಬಂದ ಮೇಲೆ? ಅದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋ. ಏನಿದು? ಕಂಡವರ ಕುತ್ತಿಗೆ ಸೀಳೋದು ಇಷ್ಟು ಸುಲಭವಾ ನಿಮಗೆ ಅಂದ್ಲು. ಅವಳ ದನಿ ಹೇರಿತ್ತು. ಅವನಿಗೆ ಏನಾಗಬೇಕೋ ಅದೇ ಆಗಿದೆ. He deserved to be punished. ಮತ್ತೆ ಆ ಶಿಕ್ಷೆ ಅವನ ಸಾವು ಅಷ್ಟೇ. ಹಾಗಾದರೆ ನೀವು ಡೈವರ್ಸ್ ಮಾಡೋದು ಕೂಡ ನಿಮಗೆ ಸಿಗಲೇಬೇಕು ಅಲ್ವಾ? ಮಾಡೋ ಕೆಲಸ ಕೆಟ್ಟದ್ದಾದರೂ ಮನಸ್ಸು ಒಳ್ಳೆಯದು ಅನ್ನೋ ಸಮಾಧಾನದಲ್ಲಿದ್ದೆ. ಆದರೆ ಕಾನೂನು ರಾಧ ಅಲ್ಲ ಮನಸ್ಸು ನೋಡಿ ಮರುಳಾಗೋಕೆ. ನೀವು ಕೊಂದ ವ್ಯಕ್ತಿಗೆ ಚಿಕ್ಕದೊಂದು ಮಗುವಿದೆ ನೋಡಿ. ಅದರ ಕಣ್ಣೆದುರಿಗೆ ಛೇ, ಹೇಗೆ ಸಾಧ್ಯ ನಿಮ್ಮಿಂದ ಇಷ್ಟು ಕ್ರೌರ್ಯ? ಇದು ನನ್ನ ರಮಣ್ ಅಂದರೆ ನಂಬೋಕೆ ಆಗ್ತಿಲ್ಲ ನನಗೆ. ರಮಣ್ ಪ್ಲೀಸ್ ಬೇಡ ಇದೆಲ್ಲ ಅಂತ ಅವನ ಮುಖ ಬೊಗಸೆಯಲ್ಲಿ ಹಿಡಿದು ಕೇಳಿದಳು. ಯಾವುದೇ ಭಾವ ಕಾಣಲಿಲ್ಲ ಅವನ ಮೊಗದಲ್ಲಿ. ನನ್ನಿಂದ ಇನ್ನು ಸಾಧ್ಯವಿಲ್ಲ. ನಿಮಗೀಗ ಇರೋದು ಒಂದೇ ದಾರಿ, ಒಪ್ಪಿಕೊಂಡು ಶಿಕ್ಷೆ ಅನುಭವಿಸಿ ಹೊಸ ಜೀವನ ಶುರು ಮಾಡೋದು ಅಥವಾ ಇದೇ ಕೆಲಸ ಮಾಡಿಕೊಂಡು ಈ ನರಕದಲ್ಲಿ ಬಿದ್ದಿರೋದು ಅಂದ್ಲು. ನನಗೆ ಈ ನರಕವೇ ಇಷ್ಟ ಅಂದ. ಹಾಗಾದರೆ ನಿಮಗೆ ನಾನೂ ಬೇಡ ಅಂತಾಯಿತು. ನನಗೆ ನಿಜಕ್ಕೂ ಅನ್ನಿಸ್ತಾ ಇದೆ, ನಿಮ್ಮನ್ನು ಪ್ರೀತಿಸಿದ್ದು ನನ್ನ ಜೀವನದ ಅತಿ ದೊಡ್ಡ ತಪ್ಪು. ತಪ್ಪಲ್ಲ, ಅಪರಾಧ. ಎಷ್ಟು ಪ್ರೀತಿಸಿಬಿಟ್ಟೆ ನಿಮ್ಮನ್ನು. ಛೇ, ನನಗೆ ನಿಮ್ಮ ಮುಖ ನೋಡೋದು ಕೂಡ ಇಷ್ಟವಿಲ್ಲ. ಇಂಥ ವ್ಯಕ್ತಿಯನ್ನು ಪ್ರೀತಿಸಿಬಿಟ್ನಾ ಅನ್ನೋ ಕೊರಗು ಹೃದಯಕ್ಕೆ ಚುಚ್ಚಿದ ಹಾಗಾಗುತ್ತೆ. ದೇಶ, ವೃತ್ತಿ, ಕರ್ತವ್ಯ ಅನ್ನೋದನ್ನು ಎದೆಯಲ್ಲಿ ತುಂಬಿಕೊಂಡಿರೋ ನಾನು ದುಡ್ಡಿನ ಆಸೆಗೆ ಹೀಗೆ ಅನ್ಯಾಯದ ದಾರಿ ಹಿಡಿದಿರೋ ನಿಮಗೆ ಜಾಗ ಕೊಡಲಾರೆ. ಕಡೇ ಪಕ್ಷ ನೀವು ಇದನ್ನೆಲ್ಲ ಬಿಡೋ ಮನಸ್ಸು ಮಾಡೋವರೆಗಾದರೂ ಅನ್ನುತ್ತಾ ಹೊರಗೆ ಹೆಜ್ಜೆ ಇಟ್ಟವಳು ಮತ್ತೆ ತಿರುಗಿ ಬಂದು, ಅಂದಹಾಗೆ ಕಂಗ್ರ್ಯಾಚುಲೇಷನ್ ಆನ್ your engagement ಎಂದು ಹೇಳಿ ಹೋಗಿಬಿಟ್ಟಳು. ಬೆರಳಲ್ಲಿದ್ದ ಉಂಗುರ ಬೀಸಿ ಎಸೆದ. ಅದೆಲ್ಲೋ ಹಾರಿ ಬಿದ್ದು ಮೂಲೆ ಸೇರಿತು. ಬೀರುವಿನಲ್ಲಿದ್ದ ಚೀಟಿಯ ತಲೆಯ ಮೇಲೆ ಹೊಡೆದ ಹಾಗೆ ವಿಧಿ ನಕ್ಕಿತ್ತು. 24 ತಾಸು ಕಳೆಯುವುದರಲ್ಲಿ ಹೃದಯಗಳನ್ನು ಬೆಸೆದ ಹಾಗೆ ಮಾಡಿ ಇಡೀ ಪರಿಸ್ಥಿತಿಯನ್ನೇ ತಿರುವಿ ಹಾಕಿದ ಸಂಭ್ರಮದಲ್ಲಿ. ಲವ್ is you ಅನ್ನುವುದಕ್ಕೂ ನಿಮ್ಮನ್ನು ಪ್ರೀತಿಸಿದ್ದೇ ಜೀವನದ ಅತಿ ದೊಡ್ಡ ತಪ್ಪು, ಅಲ್ಲಲ್ಲ ಅಪರಾಧ ಅನ್ನುವುದಕ್ಕೂ ಎತ್ತಣದಿತ್ತ ಸಂಬಂಧವಿತ್ತು.
ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ನಿನ್ನೆ ಎಪಿಸೋಡ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ಈಗಲೇ ಹೋಗಿ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟಲ್ಲಿ ನಮಗೆ ತಿಳಿಸಿ. ಹಾಗೆ ಪ್ಲೀಸ್ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. Thank you, thank you so much.